ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಇವಾಗ ಜ್ಯೋತಿಬಾ ದೇವಸ್ಥಾನಕ್ಕೆ ಹೋಗೋಣ. ಅದು ಎಲ್ಲಿದೆ ಅಂದರೆ ರತ್ನಗಿರಿ ಜ್ಯೋತಿಬಾ ದೇವಸ್ಥಾನ, ವಾಡಿ ರತ್ನಗಿರಿ, ಕೊಲ್ಹಾಪುರ, ಮಹಾರಾಷ್ಟ್ರದಲ್ಲಿದೆ, ಪಶ್ಚಿಮ ಮಹಾರಾಷ್ಟ್ರದಲ್ಲಿ. ಅಲ್ಲಿಗೆ ಹೋಗೋಣ. ನಾವಿವಾಗ ಕೊಲ್ಹಾಪುರದಿಂದ ಹೋಗ್ತಾ ಇರೋದು. ಇದು ಪಂಚಗಂಗಾವಳಿ ನದಿ ದಾಟ್ಕೊಂಡು ಹೋಗ್ತಾ ಇರೋದು. ಪಂಚಗಂಗಾವಳಿ ನದಿ ಸಂಗಮ ಕ್ಷೇತ್ರ ಸಿಗುತ್ತೆ ಇಲ್ಲಿ. ಇದನ್ನು ದಾಟ್ಕೊಂಡು ನಾವು ಹೋಗೋದು. ಅದರದ್ದು ಸ್ವಲ್ಪ ಇತಿಹಾಸ ನೋಡೋಣ. ಜ್ಯೋತಿಬಾ ದೇವಸ್ಥಾನದ ಇತಿಹಾಸ ಏನಿದೆ ಅಂತ ಸ್ವಲ್ಪ ಹಾಗೆ ಕೇಳಿಕೊಂಡು ಈ ವಿಡಿಯೋ ನೋಡ್ಕೊಂಡು ಹೋಗೋಣ. ಜ್ಯೋತಿಬಾ ದೇವಸ್ಥಾನ ಕೇದಾರೇಶ್ವರ ಅಂದರೆ ಎರಡನೇ ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ, ಎರಡನೇ ಕೇದಾರೇಶ್ವರ ಅಂತ ಹೇಳ್ತಾರೆ. ಇವರು ನಮ್ಮ ಜೊತೆಗೆ ಬಂದ ಸಹಯಾತ್ರಿಕರು, ನಮ್ಮ ಫ್ರೆಂಡ್ಸು ನಮ್ಮ ಜೊತೆಗೇ ಇದ್ದರು ನಮ್ಮ ಲಾಡ್ಜಿಂಗಲ್ಲಿ. ಅವರು ನಮ್ಮ ಜೊತೆಗೆ ಬಂದರು. ನಾವು ಇಬ್ಬರು ಸೇರಿಕೊಂಡು ಜ್ಯೋತಿಬಾ ದೇವಸ್ಥಾನ ನೋಡ್ಕೊಂಬಂದ್ವಿ. ಈ ಜ್ಯೋತಿಬಾ ಅಥವಾ ಕೇದಾರೇಶ್ವರ ಬ್ರಹ್ಮ ವಿಷ್ಣು ಮಹೇಶ್ವರ ಅವತಾರ ಅಂತ ಹೇಳ್ತಾರೆ. ಜಮದಗ್ನಿ ಋಷಿಯ ಕೋಪದ ಭಾಗ ಅಂತ ಕೂಡ ಹೇಳ್ತಾರೆ. ಈ ಜ್ಯೋತಿಬಾ 12 ಸೂರ್ಯರ ಪ್ರಕಾಶವನ್ನು ಹೊಂದಿದ್ದಾರೆ ಮತ್ತು ಆದಿಶಕ್ತಿಯು ಮೂಲ ತ್ರಿದೇವರಿಗಿಂತ 100 ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದ್ದ ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರರ ತ್ರಿದೇವರ ಗುಂಪನ್ನು ಸೃಷ್ಟಿಸಿದ್ಲು ಎಂದು ಇನ್ನೊಂದು ಕಥೆ ಇದೆ. ಅವಳ ಉದ್ದೇಶ ಯಶಸ್ವಿಯಾದಾಗ ಅವಳು ಹೊಸದಾಗಿ ಸೃಷ್ಟಿಸಿದ ತ್ರಿದೇವನನ್ನು ಮತ್ತೆ ಬರೋಕ್ಕೆ ಆದೇಶ ಕೊಟ್ಟಳು. ಆಗ ಅವಳು ಸಹಾಯಕ್ಕೆ ಕರೆದ್ಲು. ಕೊಲ್ಲಾಸುರ ಮತ್ತು ಅವನ ಸೈನ್ಯ ಅನ್ಯಾಯ ಮಾಡಿದಾಗ ಕರವೀರದಲ್ಲಿ ಆಳ್ವಿಕೆ ನಡೆಸ್ತಿದ್ದಾಗ ಮಹಾಲಕ್ಷ್ಮಿ ಈ ಸಮಯದಲ್ಲಿ ಕರವೀರನನ್ನು ಕರೆದು ಮಾತಾ ವಿಮಲಾಂಬುಜಳ ಕೈಯಲ್ಲಿ ಜ್ವಾಲೆಯಾಗಿ ಕಾಣಿಸ್ಕೊಂಡ್ಲು ಮತ್ತು ಇಲ್ಲಿ ಜ್ಯೋತಿಬಾ ಆಯಿತು ಅಂತ ಹೇಳ್ತಾರೆ. ಈ ದೇವಾಲಯದ ಇತಿಹಾಸ ನೋಡೋಕ್ಕೋದ್ರೆ ಹಿಂದಿನ ಈ ಜ್ಯೋತಿಬಾ ದೇವಸ್ಥಾನದಲ್ಲಿ ಮೊದಲು ಒಂದು ಸಣ್ಣ ದೇವಸ್ಥಾನ ಇತ್ತು. ಅದನ್ನು ಗ್ವಾಲಿಯರ್ ಮಹಾರಾಜ ರಾಣೋಜಿ ಶಿಂದೆ ಅವರು ಕಟ್ಸಿದ್ರು ಅಂತ ಹೇಳ್ತಾರೆ, ನವೀಕರಿಸಿದ್ರು ಅಂತ ಹೇಳ್ತಾರೆ. ಈ ದೇವಾಲಯ ಸರಳವಾಗಿದೆ ಮತ್ತು ಕಪ್ಪು ಬಸಾಲ್ಟ್ ಕಂಬದಿಂದ ನಿರ್ಮಿಸಲಾಗಿದೆ. ಇದು ಇನ್ನೊಂದು ಎರಡನೇ ಕೇದಾರೇಶ್ವರ ದೇವಾಲಯ ಅಂತ ವಿಶೇಷವಾಗಿ ಹೇಳ್ಬೋದು. 155 ವರ್ಷಗಳ ಹಿಂದೆ 1808ರಲ್ಲಿ ದೌಲತ್ರಾವ್ ಶಿಂದೆ ಇದನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೇದಾರಲಿಂಗ ಮತ್ತು ಕೇದಾರೇಶ್ವರ ದೇವಾಲಯದ ನಡುವೆ ಚೌಪೈ ದೇವಸ್ಥಾನ ಇದೆ. ಇದನ್ನು 1750ರಲ್ಲಿ ಪ್ರೀತಿರಾವ್ ಚೌಹಾಣ್ ಮತ್ತು ಹಿಮ್ಮತ್ ಬಹದ್ದೂರ್ ಅವರು ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ. ಇದು ಮೂರು ದೇವಾಲಯಗಳ ಗುಂಪು ಅಂತ ಹೇಳ್ಬೋದು. ಒಳಗಡೆ ನಾವು ದೇವ್ರು ತೋರ್ಸೋಕ್ಕಾಗಲ್ಲ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಈ ಭಂಡಾರ ಏನು ಹೋಗುತ್ತಾರೆ ಅದು ಸ್ಪೆಷಲ್ಲು. ಈ ಭಂಡಾರ ಈ ಕಲರೇ ಇರುತ್ತೆ ಇಲ್ಲಿ. ನೀವು ಬೆಳಗಾವಿಗೆ ಹೋದರೆ, ಕೊಲ್ಹಾಪುರಕ್ಕೆ ಹೋದರೆ ಈ ಜ್ಯೋತಿಬಾ ದೇವಸ್ಥಾನ ನೋಡ್ಕೊಂಬನ್ನಿ, ಚೆನ್ನಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ನಮ್ಮ ಸ್ನೇಹಿತರು ಇವರು ಹೇಳಿದ್ನಲ್ಲ, ಲಾಡ್ಜಿಂಗಲ್ಲಿ ನಮ್ಮ ಜೊತೆಗಿದ್ದರು.
ಇಲ್ಲಿ ಒಳಗಡೆ ದೇವರು ಜ್ಯೋತಿಬಾ ದೇವರು ವಿಗ್ರಹ ಏನಿದೆ, ಇದು ಸ್ವಯಂ ನಿರ್ಮಿತ ವಿಗ್ರಹ ಅಂತ ಹೇಳ್ತಾರೆ. ಇದು ಸುಮಾರು 4.5 ಅಡಿ ಎತ್ತರ ಇದೆ ಅಂತ ಹೇಳ್ತಾರೆ. ಈ ವಿಗ್ರಹ 4 ಕೈಗಳ ಬಟುಕ್ ಭೈರವ ರೂಪದಲ್ಲಿದೆ. ಮೂರ್ತಿ ಕೈಯಲ್ಲಿ ತ್ರಿಶೂಲ, ಡಮರುಗ, ಸರ್ಪ ಮತ್ತು ತಲೆಯ ಮೇಲೆ ಶೇಷನಾಗ ಇದ್ದಾನೆ. ಮೂರ್ತಿಯು ಕುತ್ತಿಗೆ ಮತ್ತು ಕೈ ಪಾದಗಳಲ್ಲಿ ವಿಭಿನ್ನ ಆಭರಣಗಳನ್ನು ಹೊಂದಿದೆ ಅಂತ ಹೇಳ್ತಾರೆ. ದೈನಂದಿನ ದಿನಚರಿಯಲ್ಲಿ ಶ್ರೀ ಜ್ಯೋತಿಬಾವನ್ನು ವಿವಿಧ ಅಲಂಕೃತ ವ್ಯಕ್ತಿಗಳಿಂದ ಪೂಜಿಸಲಾಗುತ್ತದೆ. ಈ ಜ್ಯೋತಿಬಾದ ನಿಂತಿರುವ ಪೂಜೆಯಲ್ಲಿ ಇದು ತಲೆಯ ಮೇಲೆ ಮರಾಠೇಶಾಹಿ ಟೋಪಿ ಹಾಕಿರ್ತಾರೆ. 12 ಬಂಡಿ ಶರ್ಟು, ಶೆಲ ಮತ್ತು ಡ್ರೆಸ್ಸಿಂಗನ್ನು ಹೊಂದಿದೆ ಅಂತ ಹೇಳ್ಬೋದು. ಪಾದಗಳಲ್ಲಿ ಚಿನ್ನದ ಟೋಡು, ಬೆರಳಿನಲ್ಲಿ ವಜ್ರದ ಉಂಗುರಗಳನ್ನು ಹಾಕಿರ್ತಾರೆ. ವಿವಿಧ ರೀತಿಯ ಹಾರಗಳನ್ನು ಹಾಕಿರ್ತಾರೆ. ಅನೇಕ ವಿಗ್ರಹದ ಅನೇಕ ಚಿನ್ನದ ಆಭರಣಗಳನ್ನು ಹಾಕಿರ್ತಾರೆ. ಮತ್ತು ಪ್ರಮುಖ ಸಂದರ್ಭಗಳಲ್ಲಿ ಜ್ಯೋತಿಬಾ ಪರ್ವತದಲ್ಲಿ ಫಿರಂಗಿ ನಮಸ್ಕಾರ ಮಾಡ್ತಾರೆ, ಪಾಲ್ಕಿ ಮಾಡ್ತಾರೆ, ಪಾಲ್ಕಿ ಉತ್ಸವ ಮಾಡ್ತಾರೆ. ಮತ್ತು ಭಾನುವಾರ ಹುಣ್ಣಿಮೆ ದಿವಸ ಪಾಲ್ಕಿ ಉತ್ಸವ ಮಾಡ್ತಾರೆ. ಮತ್ತು ಸಾಯಂಕಾಲ 9 ಗಂಟೆಗೆ ದೇವರಿಗೆ ಫಿರಂಗಿ ನಮಸ್ಕಾರ ಮಾಡ್ತಾರೆ. ವಿಜಯದಶಮಿ ದಸರಾ ಟೈಮಲ್ಲಿ ಸಂಜೆ 6 ಗಂಟೆಗೆ 5 ಬಾರಿ ಫಿರಂಗಿ ನಮಸ್ಕಾರವನ್ನು ಸಲ್ಲಿಸ್ತಾರೆ ಅಂತ ಹೇಳ್ತಾರೆ. ಮತ್ತು ಚೈತ್ರ ಉತ್ಸವದಲ್ಲಿ ಮುಖ್ಯ ದೇವಾಲಯದಲ್ಲಿ ಮತ್ತು ಯಮಾಯಿ ದೇವಾಲಯದಲ್ಲಿ 1 ಬಾರಿ ಫಿರಂಗಿ ನಮಸ್ಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಗುಡಿ ಪಾಡ್ವಾದ ಪಂಚಾಂಗ ಓದುವ ಮೊದಲು ಕೂಡ ಮಾಡ್ತಾರೆ. ಹೀಗೆ ಇಲ್ಲಿ ಆಚರಣೆಗಳು ನಡೀತವೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ವಿಶೇಷವಾದ ಇನ್ನೂ ನಂದಿ ದೇವಾಲಯವಾಗಿ ಇದೆ. ಒಳಗಡೆ ಒಂದರ ಬದಲಿಗೆ 2 ನಂದಿ ಇದೆ, ಒಂದು ಶಿವಲಿಂಗು ಇದೆ. ಇದನ್ನು ಗ್ವಾಲಿಯರ್ನ ಶಿಂದೆ ಕುಟುಂಬದ ದೌಲತ್ರಾವ್ ಶಿಂದೆ ಅವರು ನಿರ್ಮಿಸಿದ್ರು ಅಂತ ಹೇಳ್ತಾರೆ. ಮತ್ತು ಮಹಾದೇವ್ ಕೂಡ ಇದೆ, ನಂದಿ ಮುಂದೆ ಮಹಾದೇವ್ ದೇವಾಲಯ ಕೂಡ ಇದೆ, ಚೌಪೈ ದೇವತೆ ಕೂಡ ಇದೆ, ಕಾಲಭೈರವ ಇದ್ದಾರೆ. ಧನ್ಯವಾದಗಳು ಸ್ನೇಹಿತರೆ, ಬಾಯ್.